ಸರ್, ಅಪ್ಪಾಜಿ ಪಲಾವ್ ಏನು ಸರ್ ನೇಮೆ ಈ ಥರ ತುಂಬ ಏನು ಸರ್ ತಂದೆ ಇಟ್ಕೊಂಡು ಒಂದು ಇದು ಮಾಡಿದ್ದೀರಲ್ಲ ಸರ್, ಏನು ಸರ್ ಇದ್ರದ್ದು ಒಂದು ಕರಾಮತ್ತು?
ಏನಂದ್ರೆ ನಮ್ಮ ಕನ್ನಡಿಗರಿಗೆ ಈ ಅಪ್ಪಾಜಿ ಅನ್ನೋ ಹೆಸರಿದೆ ನೋಡಿ, ತುಂಬ ಆತ್ಮೀಯವಾದದ್ದು.
ಹಾಂ,
ಮನೇಲೂ ಕೂಡ ನಾವು ಅಪ್ಪಾಜಿ ಅಂತ ಕರಿತೀವಿ.
ಹೌದು
ಆಮೇಲೆ ತುಂಬ ಇಷ್ಟ ಬಂದಿರೋನ ಅಪ್ಪಾಜಿ ಅಂತ ಕರಿತೀವಿ.
ಹೌದು,
ಆಮೇಲೆ ಹಿರಿಯರು ಯಾರು ನಮ್ಮ ಎಲ್ಲ ವಲಯದಲ್ಲೂ ಯಾರು ಹಿರಿಯರಾಗಿರ್ತಾರೋ, ಒಬ್ಬ ಕರ್ನಾಟಕಕ್ಕೆ ಮಾರ್ಗದರ್ಶನ ತೋರಿಸ್ತಿರ್ತಾರೆ, ಅವ್ರನ್ನೂ ಕೂಡ ನಾವು ಅಪ್ಪಾಜಿ ಅಂತ ಕರಿತೀವಿ. ಬಟ್ ಇದು ನಾನು ಮಾಡಿರೋದು ನಮ್ಮ ತಂದೆಯವರ ಜ್ಞಾಪಕಾರ್ಥದಲ್ಲಿ. ಸೊ ಏನು ಅಂದರೆ, ನನಗೆ ರಾಜ್ಕುಮಾರ್ ಅವರು ತುಂಬ ಇಷ್ಟ, ಅಣ್ಣವ್ರಿಗೆ ತುಂಬ ದೊಡ್ಡ ಅಭಿಮಾನಿ ನಾನು.
ಹಾಂ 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 ಹಾಂ,
ಸೊ ಆ ಒಂದು ನಿಷ್ಠೆಯಲ್ಲೂ ಎರಡೂ ಹೆಸರು ಮ್ಯಾಚ್ ಮಾಡೋ ಹಂಗೆ ನಾನು ಅಪ್ಪಾಜಿ ಪಾಲ್ ಅಂತ ಶುರು ಮಾಡಿದ್ದೀನಿ.
ಶುರು ಮಾಡಿದ್ದೀರಾ ಸರ್.
ಹೌದು
ನಿಮ್ಮದು sir hotel sir locate ಆಗಿರೋ ಜಾಗ?
ಸರ್, ನಮ್ಮದು ವಿಜಯನಗರ ಮೆಟ್ರೋ ಸ್ಟೇಷನ್ನು, 10ನೇ ಮುಖ್ಯ ರಸ್ತೆ, ಸರ್ವಿಸ್ ರಸ್ತೆ, ಮೆಟ್ರೋ ಪಿಲ್ಲರ್ ನಂಬರ್ 306 ಇಲ್ಲಿಗೆ ಬರುತ್ತೆ ಇದು.
ಸೊ ಅಲ್ಲಿ ಬರುತ್ತೆ ಅಂತ ಹೇಳಿ ಸರ್. ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಸೊ ನಮ್ಮಲ್ಲಿ ಇವಾಗ ಚಿಕನ್ ಪಲಾವ್ ಮಾಡ್ತಾಯಿದ್ದೀವಿ. ಅಂದರೆ ಚಿಕನ್ ಪಲಾವ್ ಅಂದರೆ ಇವಾಗ ಆ್ಯಕ್ಚುಲಿ ನಾನು 15 ದಿವಸ ಆಯಿತು ಸ್ಟಾರ್ಟ್ ಮಾಡಿ. ಪ್ರತಿಯೊಬ್ಬರು ಯಾರು ಇವತ್ತು ಸೇವನೆ ಮಾಡಿದ್ದಾರೆ, ಪ್ರತಿಯೊಬ್ಬರು ರಿಪೀಟ್ ಮಾಡ್ತಾಯಿದ್ದಾರೆ, ಆಮೇಲೆ ತುಂಬ ಇಷ್ಟಪಟ್ಟಿದ್ದಾರೆ. ಅದು ಚಿಕನ್ ಪಲಾವ್ ಮಾಡ್ತಾಯಿದ್ದೀವಿ. ಆಮೇಲೆ ಚಿಕನ್ ಲೆಗ್ ಪೀಸ್ ಮಾಡ್ತಾಯಿದ್ದೀವಿ, ಅದು ಕೂಡ ತುಂಬ ವಿಶೇಷವಾಗಿದೆ. ಆಮೇಲೆ ಚಿಕನ್ ಕಬಾಬು, ಇದು ತುಂಬ ಚೆನ್ನಾಗಿದೆ.
ಕಬಾಬ್
ನಾನು ಹೇಳೋದಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಒಂದು ಈ ಹೋಟೆಲ್ನಲ್ಲಿ ಟೇಸ್ಟಿಂಗ್ ಪೌಡರ್ಸು, ಕಲರಿಂಗು, ಆಮೇಲೆ ಆರ್ಟಿಫಿಷಿಯಲ್ ಫ್ಲೇವರ್ಸು ಯಾವುದೇ ಕಾರಣಕ್ಕೂ ನಾವು ಹಾಕೋದಿಲ್ಲ, ಹಾಕೋದು ಇನ್ನು ಫ್ಯೂಚರಲ್ಲಿ ಹಾಕಿಲ್ಲ. ಸೊ ಇದು ಏನೂ ಇಲ್ಲದೇ ನ್ಯಾಚುರಲ್ ಐಟಮ್ಸಲ್ಲೇ ನಾವು ಒರಿಜಿನಲ್ ಟೇಸ್ಟ್ ಕೊಡುವಂಥ ಪ್ರಯತ್ನಕ್ಕೆ ಮಾಡ್ತಾಯಿದ್ದೀವಿ ನಾವು.
ಮಾಡ್ತಾಯಿದ್ದೀರಾ. ಆಮೇಲೆ ಇನ್ನೊಂದು ಏನಂದರೆ ಸರ್, ಇದು ಸರ್ ನಿಮ್ಮದು ಸರ್ ಗ್ಯಾಸ್ ಯೂಸ್ ಮಾಡ್ತೀರಾ ಬಿರಿಯಾನಿ ಮಾಡೋಕ್ಕೆ?
ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಗ್ಯಾಸ್ ಸೌದೆ, ಇದು ಸೌದೆ ಒಲೆಯೇ ನಮ್ಮ ಒಂದು ಮೇನ್ ಕಾನ್ಸೆಪ್ಟು. ಏನು ಅಂದರೆ, ಆ ಸೌದೆ ಒಲೆಯಲ್ಲಿರುವಂಥ ವೈಶಿಷ್ಟ್ಯತೆ ಏನು ನ್ಯೂಟ್ರಿಷನ್ ವ್ಯಾಲ್ಯೂ ಇರುತ್ತೆ ನೋಡಿ ಫುಡ್ದು, ಅದು ಹೋಗಲ್ಲ ಒಂದು. ಆಮೇಲೆ ಇನ್ನೊಂದು shelf life of the food. ಏನು ನಾವು ಒಲೆಯಲ್ಲಿ ಮಾಡ್ತೀವಿ, ಸೌದೆ ಒಲೆಯಲ್ಲಿ ಮಾಡ್ತೀವಿ, ಅದು ಹೆಚ್ಚಿಗೆ ಒಂದು 100, 2 ದಿವಸ, 3 ದಿವಸ ಕೂಡ ಇರುತ್ತೆ. ಫುಡ್ಡಲ್ಲಿ ನಾವು ಇಟ್ಬಿಟ್ಟು ನಾವು ಮತ್ತೆ ಸೇವನೆ ಮಾಡೋಂಥ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಮತ್ತು ಶೆಲ್ಫ್ ಲೈಫ್ ಕೂಡ ಜಾಸ್ತಿ ಇರುತ್ತೆ ಅದರಲ್ಲಿ. ಆಮೇಲೆ ನ್ಯಾಚುರಲ್ ವೇ ಅದು, ಏನಕ್ಕೆ ಮೊದಲಿಂದಲೂ ಬಂದಿರೋಂಥದ್ದು. ಅದು ವೇರಿಯೇಷನ್ ಆಫ್ ಫ್ಲೇಮ್ಸ್ ಆಗುತ್ತೆ. ಈ ಗ್ಯಾಸಲ್ಲಿ ಮಾಡಬೇಕೇನಾಗುತ್ತೆ, ಒಂದೇ ಫ್ಲೇಮಲ್ಲಿ ಕುಕ್ ಆಗುತ್ತೆ, ಪ್ರತಿಯೊಂದು ಐಟಮ್ ಒಂದೇ ಫ್ಲೇಮಲ್ಲಿ ಕುಕ್ ಆಗುತ್ತೆ. ಅರೆ ಸೌದೆ ಒಲೆಯಲ್ಲಿ ಆಗಲ್ಲ, ವೇರಿಯೇಷನ್ ಆಫ್ ಫ್ಲೇಮ್ಸ್ ಬರುತ್ತೆ. ಅದೇನಾಗುತ್ತೆ ನಿಮಗೆ nutrition value plus shelf life plus taste, ಇದು ಮೂರು ಕೂಡ ಆ್ಯಡಪ್ ಮಾಡುತ್ತೆ.
ಹಂಗಂದ್ರೆ ಸರ್ ನೀವು ಹೇಳ್ತಾ ಇದ್ದೀರಾ ಇವಾಗ ಸರ್ ನೀವು ಮಾಡೋ ಬಿರಿಯಾನಿನ ಚಿಕ್ಕ ಮಕ್ಕಳಿಂದ ಹಿಡಿದು ಸರ್ ವಯಸ್ಸಾದವರು ಸಹ ತಿಂದರೆ, ಸೇವನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸರ್, ಆರೋಗ್ಯವಾಗಿ ಸರ್ ಇರ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತವಾಗ್ಲೂ sir. Actually pulao itself is a warriors food. ಅದು ಮೊದಲು ಆರ್ಮಿಯವ್ರಿಗೆ ಸ್ಟಾರ್ಟ್ ಮಾಡಿದ್ದು. ಇದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ. 2000 ವರ್ಷದ ಹಿಂದ್ಗಡೆಯಿಂದನೂ ಇದು ಆರ್ಮಿಯವ್ರಿಗೋಸ್ಕರನೇ ಮಾಡಿರೋದು. ಇದರಲ್ಲಿರುವಂಥ ಒಂದೊಂದು ಪ್ರಾಡಕ್ಟ್ಸ್ ಕೊಡ್ತಾಳೆ ನೀವು, ಪ್ರೋಟೀನ್ಸ್ ಆಗಿರ್ಬೋದು, ಆಮೇಲೆ ಸ್ಪೈಸಸ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಆಮೇಲೆ ಏನು ಟರ್ಮರಿಕ್ ಆಗಿರ್ಬೋದು, ಪ್ರತಿ ಒಂದಕ್ಕೂ nutrition value plus medicinal value plus Ayurvedic value ಮೂರು ಕೂಡ ಇದೆ. ಪಲಾವ್ ಅನ್ನೋದು it's not ordinary food. ನೀವು ಚಿಕನ್ ಹಾಕ್ತೀವಿ, ಅದು ಪ್ರೋಟೀನ್ಸ್ ಇರುತ್ತೆ.
ಹೌದೌದು,
ರೈಸ್ ಹಾಕ್ತೀವಿ, ಅದು ಒಳ್ಳೆ ರೈಸೇ. ನಾವು ಹಾಕ್ತಿರೋದು ಜೀರಾ ಸಾಂಬ, ಅದು 120 ರೂಪಾಯಿ ಕೆಜಿ ಇವತ್ತು.
ಹಾಂ ಹಾಂ,
ಪ್ಲಸ್ ಸ್ಪೈಸಸ್ ಏನು ಲವಂಗ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಏಲಕ್ಕಿ, ಇದೆಲ್ಲದಕ್ಕೂ not only food value ಅಲ್ಲದೆ ಆಯುರ್ವೇದಿಕ್ ವ್ಯಾಲ್ಯೂ ಕೂಡ ಇದೆ. ಇಮ್ಯುನಿಟಿ ಪ್ರತಿಯೊಂದು ವಿಚಾರದಲ್ಲೂ it's pulao is a very good food. ನಾನು ಹೇಳೋದು ಪ್ರತಿಯೊಬ್ಬರೂ ಸೇವನೆ ಮಾಡಬೇಕು ಅನ್ನೋಂಥ ಆಹಾರ ಇದು ಖಂಡಿತವಾಗ್ಲೂ.
ಸೇವನೆ ಮಾಡಬೇಕಾದ್ರೆ ಆಹಾರ. ಹೌದು ಸರ್, ಆಮೇಲೆ ಇನ್ನೊಂದು ಏನು ಅಂತಂದರೆ, ಎಲ್ಲ ನೀವು ಮಾಡುವಂಥದ್ದು sir home made sir masala use ಮಾಡುವ ಸರ್ ಮಾಡಿ ಸರ್ ನೀವು ಮಾಡ್ತಿರೋದಲ್ವ ಬಿರಿಯಾನಿ, ಅದರಿಂದ ಮನೇಲಿ ಸರ್ ಅಮ್ಮ ಸರ್ ಯಾವ ರೀತಿ ಮಾಡ್ತಾರೆ ಸೇಮ್ ಅದೇ ರೀತಿ ಇರುತ್ತಾ ಅಥವಾ ನಿಮ್ಮದೇ ಯಾವ್ದಾದ್ರು ಬೇರೆ ಥರ ಸ್ಟೈಲ್ ಇದೆಯಾ ಏನು?
ಇದು ಹೆಸರು ಅಪ್ಪಾಜಿ ಪಲಾವು, ಬಟ್ ರೆಸಿಪಿ ಬಂದು ಅಮ್ಮ ಅವ್ರದ್ದೇ.
ಹಾಂ ಹಾಂ
ಸೊ ಮನೇಲಿ ನಾವು ಏನು ಮಾಡ್ತಾ ಇದ್ದೀವಲ್ಲ ಅದೇ ಒಂದು ಕಾನ್ಸೆಪ್ಟೇ, ಅದೇ ಒಂದು ರೆಸಿಪಿನೇ ಫಾಲೋ ಮಾಡ್ಕೊಂಡು ಏನು ನನಗೆ ಇವತ್ತು ಆಲ್ಮೋಸ್ಟ್ 30-40 ಇಯರ್ಸಿಂದ ಏನು ಫಾಲೋ ಮಾಡ್ಕೊಂಬಂದಿದ್ದೀನಿ ಅದೇ ರೆಸಿಪಿ ಇನ್ನೂ 40 ವರ್ಷ ಆದರೂ ಇದೇ ಟೇಸ್ಟ್ ಸಿಕ್ಕುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ ನನ್ನ ಕಸ್ಟಮರ್ಸ್ಗೆ.
ಸರ್, ಇದು ಸರ್ ಓಪನ್ ಆಗಿ ಸರ್ ಎಷ್ಟು ದಿನ ಆಯಿತು ಸರ್ ನಿಮ್ಮ ಹೋಟ್ಲು?
ಕರೆಕ್ಟಾಗಿ 14 ಡೇಸ್ ಆಗಿದೆ ಇವತ್ತು.
14 ಡೇಸ್.
ಫಸ್ಟು 3 ಡೇಸು ಟ್ರಯಲ್ ಮಾಡಿದ್ವಿ, ಅದಾದಮೇಲೆ ಇವತ್ತು 13th day. ಆಮೇಲೆ ಪ್ರತಿಯೊಬ್ಬ ಕಸ್ಟಮರ್ಸ್ ಯಾರು ಬಂದಿದ್ದಾರೆ ಫಸ್ಟ್ ಡೇಯಿಂದ ಆಲ್ಮೋಸ್ಟು ಎವ್ರಿ 2 days 3 days repeat ಆಗ್ತಾರೆ, ನಮ್ಮ ಸ್ನೇಹಿತರು ಕರ್ಕೊಂಬರ್ತಾ ಇದ್ದಾರೆ. ಬಟ್ ನಿಮ್ಮ ಗಮನಕ್ಕೆ ತರ್ತೀನಿ, ಇದೇ ನಾನು ಫಸ್ಟು ಸೋಷಿಯಲ್ ಮೀಡಿಯಾ ಒಂದು ಪಬ್ಲಿಸಿಕ್ಕೆ ನಿಮಗೆ ಗೊತ್ತಿರೋದು.
ಹೌದೌದು ಹೌದೌದು.
ಇಷ್ಟರೊಳಗೆ ಏನಾಗಿದೆ ಇವತ್ತು ಬಿಸ್ನೆಸ್ ಆಗ್ತಾದೆ, ಇದೆಲ್ಲ ಟೋಟಲ್ ಮೌತ್ ಟು ಮೌತಿಂದ ಹೋಗಿರೋಂಥ ಪಬ್ಲಿಸಿಟಿ ಇದು.
ಹಾಂ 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 ಓಕೆ ಸರ್, ಬರೀ ಮೌತು ಮೌತಿಂದನೇ ಸರ್ ಇಷ್ಟೊಂದು ಜನ ಇದ್ದಾರೆ, ಇನ್ನೇನಾರ ಪಬ್ಲಿಸಿಟಿ ಆದರೆ ಇನ್ನೂ ಎಷ್ಟು ದೊಡ್ಡದಾಗಿ ಬೆಳಿಬೋದು ಹೇಳಿ ನೀವು?
ಎಸ್, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಖುಷಿ ಅನಿಸುತ್ತೆ.
ಹಾಂ,
ನಾವೇನೇ ಬಿಸ್ನೆಸ್ ಮಾಡಿದ್ರು ಪ್ರತಿಯೊಬ್ಬ ಜನರನ್ನ ತಲುಪಿಸ್ಬೇಕು. Not only from the point of ಬಿಸ್ನೆಸ್ಸಿಂದ ಎಲ್ಲ, ಒಬ್ಬ ಪರ್ಸನ್ನ ಸ್ಯಾಟಿಸ್ಫೈ ಮಾಡೋದು ಏನಂದರೆ ಆಹಾರದಲ್ಲಿ ಸ್ಯಾಟಿಸ್ಫೈ ಮಾಡುವಂಥ ತೃಪ್ತಿ ಇನ್ನು ಯಾವುದ್ರಲ್ಲೂ ಬರೋದಿಲ್ಲ.
ಯಾವುದ್ರಲ್ಲ
ಅದೇ ನನ್ನ ಕಸ್ಟಮರ್ಸ್ಗೆ ಇವತ್ತು ನಾನು ಹೇಳೋದು ಅಷ್ಟೇ, ನೀವು ಏನೇ ಬಂದ್ರೂ ನಮ್ಮ ಒಂದು ಈ ಒಂದು ಸ್ಥಳದಲ್ಲಿ ಏನು ಆಹಾರ ಸೇವನೆ ಮಾಡ್ತೀರೋ ಇದು ಪರಿಶುದ್ಧವಾದದ್ದು ಇರುತ್ತೆ, ನಿಮ್ಗೆ ಇಷ್ಟಕರವಾಗಿರುತ್ತೆ ಹಾಗೂ ಶುಚಿಕರ ರುಚಿಕರವಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಗೈಸ್ ನೋಡಿ, ಇಲ್ಲಿಗೆ ಬಂದರೆ ಫ್ರೆಶ್ ಆಗಿ ಚಿಕನ್ನ ಫ್ರೆಶ್ ಆಗಿ ತೊಳೆದು ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ಕುತ್ಕೊಂಡು ಆರಾಮಾಗಿ ನೋಡಿ ನೋಡಿ ಮೇಡಮ್ ಅವರು ಈ ಥರ ಕುತ್ಕೊಂಡು ನೋಡಿ, ಇಲ್ಲಿ ಚಿಕನ್ ಇದೆ ಲೆಗ್ಗು, ಇದಕ್ಕೆ ಇಲ್ಲಿ ಬ್ರೋ ನೋಡಿ ಮಸಾಲೆ ಇದೆ, ಅದಕ್ಕೆ ನೀಟಾಗಿ ಕರೆಕ್ಟಾಗಿ ಕೂದಿರೋ ಜಾಗದಲ್ಲೆಲ್ಲ ಮಸಾಲೆ ಎತ್ತಿದ್ದಾರೆ ನೋಡಿ. ಈ ಮಸಾಲೆ ಹಚ್ಚದಂಥ ಈ ಚಿಕನ್ನ ತಗೊಂಡೋಗಿ ಬಾಂಡ್ಲಿಗೆ ಬಿಟ್ಟರೆ ಯಾವ ಥರ ಟೇಸ್ಟ್ ಕೊಡ್ಬೋದು, ಟೇಸ್ಟ್ ಸೆಕೆಂಡ್ ಬಿಡ್ರಿ. ಆ ನೀಟ್ನೆಸ್ ನೋಡಿ, ಚೆನ್ನಾಗಿ ತೊಳೆದ್ರು. ಎಲ್ಲೂ ಯಾವ ಹೋಟ್ಲಲ್ಲೂ ಈ ಥರ ನಾನು ನೋಡಲೂ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ನಿಜವಾಗ್ಲೂ.